ಅಂಟಿಯೂ ಅಂಟದಂತೆ. ಅಂಟಿಯೂ ಅಂಟದಂತೆ ಹೇಗಿರೋದು? ಅಟ್ಯಾಚ್ಮೆಂಟ್ ವಿತ್ ಡಿಟ್ಯಾಚ್ಮೆಂಟ್ ಎಷ್ಟು ಚೆನ್ನಾಗಿದೆಯಲ್ಲ ಕೇಳೋಕ್ಕೆ. ಆದರೆ ಹೇಗೆ ಸಾಧಿಸೋದು ಇದನ್ನ? ಕರ್ತವ್ಯ, ಸಂಬಂಧ, ಪ್ರೀತಿ ಇವ್ದ್ಯಾವುದನ್ನೂ ಬಿಡದೆ. ನನ್ನ ಮಿತ್ರರೊಬ್ಬರು ನಿನ್ನೆ ಒಂದು ಸುಂದರವಾದ ಕವಿತೆ ಕಳಿಸಿದ್ರು. ಈ ವಿಷಯಕ್ಕೆ ಸೂಕ್ತ ಅಂತ ಓದ್ತಾ ಇದ್ದೀನಿ. ಅವರ ಕವಿತೆಯ 3-4 ಸಾಲು ಕೇಳಿ. ಅಂಟಿಕೊಂಡಿರಲಿಲ್ಲ ನಾವು ಒಬ್ಬರಿಗೊಬ್ಬರು, ಅಂಟಿಕೊಂಡಿರಲಿಲ್ಲ ನಾವು ಒಬ್ಬರಿಗೊಬ್ಬರು, ಇದ್ದೆವು ಬೆಳಕಿನಂತೆ ಗಾಳಿಯಂತೆ, ಎಲ್ಲೆಡೆ ಎಲ್ಲ ಆಗಿ ಬೇರೆ ಆಗದೆ. ಗಾಳಿಯೊಳಗೆ ಬೆಳಕು, ಬೆಳಕಿನೊಳಗೆ ಗಾಳಿ, ಒಂದು ಇನ್ನೊಂದನ್ನು ಹಿಡಿಯದೆ ಒಂದು ಇನ್ನೊಂದಾಗದೆ, ಒಂದು ಇನ್ನೊಂದನ್ನು ಹಿಡಿಯದೆ ಒಂದು ಇನ್ನೊಂದಾಗದೆ. ಎಂಥ ಮಾತಲ್ವಾ? ಪ್ರೀತಿ ಇದ್ದರೂ ಬಂಧನವಿಲ್ಲ, ಅಂಟಿಯೂ ಅಂಟದಂತೆ, ಕಮಲದ ಎಲೆಯ ಮೇಲಿನ ನೀರಿನಂತೆ, ಇದ್ದರೂ ಇಲ್ಲದಂತೆ. ನನಗೆ ಅನಿಸೋದುಂಟು, ಕಲಿಬೇಕು ನಾನು ಜನಕನಂತೆ ಬದುಕುವ ರೀತಿ ಅಂತ. ಜನಕ ಮಹಾರಾಜ ಗೊತ್ತಲ್ವಾ, ಸೀತೆಯ ತಂದೆ. ಇವನಿಗೆ ಜ್ಞಾನಿಗಳಲ್ಲಿ ಜ್ಞಾನಿ ಎನ್ನುವ ಪಟ್ಟ ಸಿಕ್ಕಿದೆ ಉಪನಿಷತ್ತಲ್ಲಿ. ಜನಕನದು ವೈಭವದಲ್ಲಿ ವೈರಾಗ್ಯ. ಬಹುಶಃ ಇದರಿಂದಾಗಿಯೇ ಸಿಕ್ಕಿತೇನೋ ಅವನಿಗೆ ಸೀತೆಯ ತಂದೆಯಾಗಿ ಗುರುತಿಸಿಕೊಳ್ಳೋ ಸೌಭಾಗ್ಯ. ಒಂದು ಚಿಕ್ಕ ಘಟನೆ ಹೇಳ್ತೇನೆ ಕೇಳಿ. ಒಂದು ಸಲ ಜನಕನ ಅರಮನೆಯಲ್ಲಿ ಬೆಂಕಿ ಅನಾಹುತ ಸಂಭವಿಸ್ತದೆ. ಎಲ್ಲರೂ ದಿಕ್ಕಾಪಾಲಾಗಿ ಅತ್ತಿಂದಿತ್ತ ಓಡಾಡ್ತಾರೆ ತಮ್ಮ ತಮ್ಮ ವಸ್ತುಗಳ, ವ್ಯಕ್ತಿಗಳ ಸೇಫ್ಟಿಗಾಗಿ. ಆದರೆ ಜನಕ ಮಹಾರಾಜ ಧ್ಯಾನಸ್ಥ, ಯಾವ ಚಡಪಡಿಕೆ ಇಲ್ಲ, ಯಾವ ಆತುರ ಇಲ್ಲ. ಬೆಂಕಿಯನ್ನು ಆರಿಸುವ ಕಡೆಗಷ್ಟೇ ಅವನ ಗಮನ. ತನ್ನ ವಸ್ತುಗಳ ಬಗ್ಗೆ ಕಿಂಚಿತ್ತೂ ಚಿಂತಿಸದೆ ಮಾಡಬೇಕಾದ ಕಾರ್ಯ ಮಾತ್ರ ಗಮನವಿರಿಸಿಕೊಂಡು ಮಾಡುತ್ತಿರುವುದನ್ನು ನೋಡಿ ಮಹಾಮಂತ್ರಿ ಆಶ್ಚರ್ಯಚಕಿತನಾಗಿ ಕೇಳ್ತಾನೆ, ರಾಜನ್, ಈ ಕೆಲಸವನ್ನು ಸೈನಿಕರೂ ಮಾಡ್ತಾರೆ. ತಾವು ತಮ್ಮ ಅಮೂಲ್ಯವಾದ ವಸ್ತುಗಳೇನಾದರೂ ಇದ್ದರೆ ಅದರ ಕಡೆ ಗಮನ ಕೊಡಿ. ಜನಕ ಮಹಾರಾಜ ಹೇಳ್ತಾನೆ, ಹೊರಗಿನ ಯಾವ ವಸ್ತುವೂ ನನ್ನದಲ್ಲ, ಅದರ ಸಮಯ ಬಂದಾಗ ಅದು ನನ್ನನ್ನು ಬಿಟ್ಟು ಹೋಗುತ್ತದೆ. ಇದು ನನಗೆ ಅರ್ಥ ಆಗಿದ್ದು ಇತ್ತೀಚೆಗೆ ಜನಕನನ್ನು ಓದಿದ ನಂತರ. ಇದನ್ನು ಸ್ವಲ್ಪ ಮೊದಲೇ ಓದಿದ್ದರೆ ನನ್ನ ಮೊಬೈಲ್ ಕಳ್ಳತನ ಆದಾಗ ಆದ ದುಃಖ ನನಗೆ ಕಡಿಮೆ ಆಗ್ತಾ ಇತ್ತೇನೋ. ನನ್ನ ಮಗ ಗ್ಲಾಸ್ ಬಾಟಲ್ನ ಬೀಳಿಸಿದ್ದಕ್ಕೆ ಅಷ್ಟೊಂದು ಬೈತಾ ಇರಲಿಲ್ವೇನೋ. ಕತ್ತಿಗೆ ಹಾಕಿದ್ದ ಗೋಲ್ಡ್ ಚೈನ್ ಬಿದ್ದು 3-4 ಗಂಟೆಗಳ ನಂತರ ಅರಿವಾದಾಗ ಮತ್ತೆ ಹೋದ ಜಾಗಕ್ಕೆಲ್ಲ ತಿರುಗಿ ತಿರುಗಿ ಹೋಗಿ ಕೊನೆಗೂ ಸಿಗದಿದ್ದಾಗ ವಾರಗಟ್ಟಲೆ ನೆನೆಸಿಕೊಂಡು ಹೊಟ್ಟೆ ಉರಿಸ್ಕೊಳ್ತಾ ಇರಲಿಲ್ವೇನೋ. ಅದರ ಸಮಯ ಆಗಿದೆ, ಅದಕ್ಕೆ ಅವೆಲ್ಲ ನನ್ನ ಬಿಟ್ಟು ಹೋಗಿದೆ. ನಾನು ಕೂಡ ಹಾಗೆ ಅಲ್ವಾ, ನನ್ನ ಸಮಯ ಬಂದಾಗ ಬಿಟ್ಟು ಹೋಗಲೇಬೇಕು ಎಲ್ಲವನ್ನೂ ಎಲ್ಲರನ್ನೂ.
ಇನ್ನೊಂದು ಪ್ರಸಂಗ ನೆನಪಾಗ್ತಾ ಇದೆ, ಕೇಳಿ. ನಚಿಕೇತನ ಕತೆ. ಯಮಧರ್ಮರಾಯ ಬಾಲಕ ನಚಿಕೇತನಿಗೆ ವರವನ್ನಾಗಿ ಸುಖ, ಸಂಪತ್ತು, ಉನ್ನತ ಪದವಿ ಕೊಡುತ್ತೇನೆ ಅಂದರೂ ಅದನ್ನು ತಿರಸ್ಕರಿಸಿ ಹೇಳಿದ ಮಾತು. ಯಮಧರ್ಮರಾಯ, ಇವೆಲ್ಲ ನಾಳೆಗೆ ನಾಶವಾಗುವ ಸುಖಗಳು, ಶಾಶ್ವತವಲ್ಲ. ನನಗೆ ಎಂದೂ ಕರಗದ ಅಳಿಯದ ಸಂಪತ್ತು ಕೊಡು, ಜ್ಞಾನವನ್ನು ಕರುಣಿಸು ಎಂದು. ಈ ಮೆಚುರಿಟಿ ನನಗೆಂದಾದರೂ ಬರಲಿಕ್ಕೆ ಸಾಧ್ಯನಾ? ಪ್ರಯತ್ನಿಸಬೇಕು ನಾನು. ಭೌತಿಕ ಪ್ರೇಮ ಬಿಟ್ಟು ಶಾಶ್ವತ ಬೆಳಕಿನಡೆಗೆ ಹೋಗುವ ದಾರಿ ಕಂಡುಕೊಳ್ಬೇಕು ನಾನು. ಅಟ್ಯಾಚ್ಮೆಂಟ್ ವಿತ್ ಡಿಟ್ಯಾಚ್ಮೆಂಟ್ ಅಂದಾಗ ನನಗೆ ನೆನಪಾಗುವ ಇನ್ನೊಬ್ಬ ಪ್ರಮುಖ ವ್ಯಕ್ತಿ ಸಿದ್ಧಾರ್ಥ. ಅವನು ಅರ್ಧರಾತ್ರಿಯಲ್ಲಿ ಮನೆಯಿಂದ ಹೊರಟದ್ದು ಪ್ರೀತಿ ತಿರಸ್ಕರಿಸಿಯಲ್ಲ, ಅವನ ವೈರಾಗ್ಯ ಸ್ವಾರ್ಥವಲ್ಲ, ಪರೋಪಕಾರ. ಅವನು ಎಲ್ಲರ ಜೊತೆಗಿದ್ದ, ಆದರೂ ಬೇರೆ ಇದ್ದ. ಸಂಘದಲ್ಲಿ ವಿರಕ್ತತೆ ಇದು. ಕೃಷ್ಣ ಹೇಳಿದಂತೆ ಕರ್ಮಣ್ಯೇವಾಧಿಕಾರಸ್ತೇ ಮಾ ಫಲೇಷು ಕದಾಚನ. ಅಂದರೆ ನಮಗೆ ಕರ್ಮ ಮಾಡುವ ಹಕ್ಕು ಮಾತ್ರ ಇದೆ, ಆದರೆ ಅದರ ಫಲಕ್ಕೆ ನಾವು ಅಂಟಿಕೊಳ್ಳಬಾರ್ದು, ಅಟ್ಯಾಚ್ ಆಗಬಾರ್ದು. ಕರ್ಮದಲ್ಲಿ ಸಂಘ, ಫಲದಲ್ಲಿ ವಿರಕ್ತಿ. ವ್ಯಕ್ತಿಗಳು, ವಸ್ತುಗಳು ಮತ್ತು ವ್ಯವಹಾರಗಳು ಎಲ್ಲವೂ ಇಂಪರ್ಮನೆಂಟ್ ಅನಿಸತೊಡಗಿದೆ. ಈ ಅನಿತ್ಯತೆಯ ಬಗ್ಗೆ ಯೋಚಿಸಿದಾಗ ಮನಸ್ಸು ನಿಶ್ಚಲವಾಗುತ್ತದೆ. ಅಂಟಿಯೂ ಅಂಟದಂತಿರುವುದು ಪ್ರೀತಿಯನ್ನು ನಿಷೇಧಿಸುವುದಲ್ಲ, ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳೋದಲ್ಲ, ಸಂಬಂಧಗಳಿಂದ ಓಡೋಗೋದಲ್ಲ. ಪ್ರೀತಿ ಇರಲಿ, ಆದರೆ ಪ್ರೀತಿ ಹೆಸರಲ್ಲಿ ಬಾಸಿಸಮ್ ಮಾಡೋದು ಬೇಡ. ಕರ್ತವ್ಯ ಮಾಡೋಣ, ಆದರೆ ಕರ್ತವ್ಯ ಮಾಡಿದ್ದಕ್ಕಾಗಿ ಪ್ರತಿಫಲ ಅಪೇಕ್ಷಿಸೋದು ಬೇಡ. ವ್ಯವಹಾರದಿಂದ ದೂರ ಇರೋದು ಬೇಡ, ಆದರೆ ಅದರಲ್ಲೇ ಮನಸ್ಸಿಡೋದು ಕೂಡ ಬೇಡ. ಮಕ್ಕಳನ್ನು ಪ್ರೀತಿಸೋಣ, ಆದರೆ ನಾವು ಹೇಳಿದಂತೆ ಕೇಳಬೇಕು, ನನಗೇ ಎಲ್ಲ ಗೊತ್ತಿರೋದು ಅನ್ನುವ ಭಾವ ಬಿಡೋಣ. ತಂದೆ ತಾಯಿ, ಅಕ್ಕ ತಂಗಿ, ಅಣ್ಣ ತಮ್ಮ, ಮಕ್ಕಳು ಮರಿಗಳಿಗೆ ಕೊಡಿಸೋದು, ಉಣಿಸೋದು, ಮಾಡೋದು ಮಾಡೋಣ, ಆದರೆ ಅದಕ್ಕೆ ಪ್ರತಿಫಲವಾಗಿ ತಂದೆ ತಾಯಿ ನಮಗೇ ಪ್ರೀತಿಸಬೇಕು, ಅಣ್ಣ ತಮ್ಮಂದಿರು ಗುಂಪಿನಲ್ಲಿ ನನಗೇ ಪ್ರಾಮುಖ್ಯತೆ ಕೊಡಬೇಕು, ಮಕ್ಕಳು ಮರಿಗಳು ಮುದಿ ವಯಸ್ಸಲ್ಲಿ ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎನ್ನುವ ದುರಾಸೆಯಿಂದ ಮಾಡೋದು ಬೇಡ. ಕೆಲಸವನ್ನು ಪ್ರೀತಿಸೋಣ, ಆದರೆ ಕಂಪನಿಯನ್ನಲ್ಲ. ಆಗ ಕಂಪನಿ ನನ್ನನ್ನು ಕೆಲಸದಿಂದ ತೆಗೆದು ಹಾಕಿದ್ರೂ ನೋವಾಗೋದಿಲ್ಲ. ನಾನು ಪ್ರೀತಿಸಿದ, ನಿಷ್ಠೆಯಿಂದ ಮಾಡಿದ ಕೆಲಸ ನನಗೆ ಇನ್ನೊಂದು ಕಂಪನಿಯಲ್ಲಿ ಕೆಲಸ ಕೊಡಿಸ್ತದೆ ಅಲ್ವಾ?
ಡಿಟ್ಯಾಚ್ಮೆಂಟ್ ಅಂದರೆ ಜೀವನದ ಸಂತೋಷ ತ್ಯಜಿಸೋದಲ್ಲ, ಆ ಕ್ಷಣವನ್ನು ಪ್ರೀತಿಸೋದು, ಆ ಕ್ಷಣದಲ್ಲಿ ಬದುಕೋದು, ಆ ಕ್ಷಣದಲ್ಲಿ ಮಾಡಬೇಕಾಗಿರೋದನ್ನು ಮಾಡೋದು, ನೋವಿಗೆ ನಲಿವಿಗೆ ಕರಗದೆ ಮೆರೆಯದೆ ಇದ್ದೂ ಇಲ್ಲದಂತಿರುವುದು. ಜನ್ಮ, ಜಗತ್ತು ಮತ್ತು ಜಗತ್ತಿನಲ್ಲಿರೋ ಸಂಬಂಧ all must be embraced with love, but the mind must remain free. ಏನಂತೀರಾ? ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಅಭಿಪ್ರಾಯ ಸಾಧ್ಯವಾದರೆ ತಿಳಿಸಿ.